ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಕಾಡಾ ಅಧ್ಯಕ್ಷ ಹಸನ್ ಸಾಬ್ಗೆ ಶಾಸಕ ದೊಡ್ಡನಗೌಡ ಪಾಟೀಲ್ ತಿರುಗೇಟು. ಹೆಗಲ ಮೇಲೆ ಕೈ ಹಾಕಿ ಬೆನ್ನಿಗೆ ಚೂರಿ ಹಾಕುವ ಜಾಯಮಾನ ನನ್ನದಲ್ಲ, ಸುಳ್ಳು ಹೇಳುವ ಜಾಯಮಾನ ನನ್ನದಲ್ಲ. 3 ಬಾರಿ ಶಾಸಕನಾಗಲು ನನಗೆ ಕ್ಷೇತ್ರದ ಜನತೆ ಆಶೀರ್ವಾದವೇ ಕಾರಣ. ಹೆಗಲ ಮೇಲೆ ಕೈ ಹಾಕಿ ಸುಳ್ಳು ಹೇಳಿದ್ದರೆ ನನ್ನನ್ನು ಮೂಲೆಗುಂಪು ಮಾಡುತ್ತಿದ್ದರು. ತಮ್ಮ ಹಾಗೆ ಹೆಗಲ ಮೇಲೆ ಕೈ ಹಾಕಿ ಬೆನ್ನಿಗೆ ಚೂರಿ ಹಾಕುವವನು ನಾನಲ್ಲ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಹಸನ್ ಸಾಬ್ ದೋಟಿಹಾಳ್ ಅವರಿಗೆ ತಿರುಗೇಟು ನೀಡಿದ್ದಾರೆ. ಕುಷ್ಟಗಿ ಪಟ್ಟಣದಲ್ಲಿ ಶನಿವಾರ ಮಧ್ಯಾಹ್ನ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾದಿ ಮಹಲ್ ಕಟ್ಟಡಗಳಿಗೆ ಕೆಕೆಆರ್ಡಿಬಿ ನಿಯಮದಡಿ ಅದರಿಂದ ಅನುದಾನ ನೀಡಲು ಬರುವುದಿಲ್ಲ. ಯಾವುದಾದರೂ ಯೋಜನೆಯಡಿ ಅಪೂರ್ಣಗೊಂಡ ದೋಟಿಹಾಳ್, ಕುಷ್ಟಗಿ ಶಾದಿ ಮಹಲ್ಗಳಿಗೆ ಅನುದಾನ ನೀಡಿ ಎಂದು ಖುದ್ದಾಗಿ ಅಲ್ಪಸಂಖ್ಯಾತ ಕಲ್ಯಾಣ ಹಾಗೂ ವಕ್ಫ್ ಸಚಿವ ಜಮೀರ್ ಅಹಮದ್ ಅವರನ್ನು ಹಲವು ಸಲ ಭೇಟಿಯಾಗಿ ಮನವಿ ಸಲ್ಲಿಸಿದ್ದೇನೆ. ಪತ್ರ ಬರೆದು ಸುಮ್ಮನೆ ಕುಳಿತುಕೊಳ್ಳುವ ವ್ಯಕ್ತಿಯೂ ನಾನಲ್ಲ. ಮನವಿ ಸಲ್ಲಿಸುವಾಗ ಮಾಜಿ ಶಾಸಕ ಅಮರೇಗೌಡ ಪಾಟೀಲರು ಆ ಸಂದರ್ಭದಲ್ಲಿ ಇದ್ದರು ಎಂದು ಹೇಳಿದರು. ಬಿಜೆಪಿ ಶಾಸಕರಿಗೆ ಅನುದಾನ ನೀಡುವುದಿಲ್ಲವೇ ಎಂದು ಸಚಿವರಲ್ಲಿ ಕೇಳಿದಾಗ ಖುದ್ದು ಅವರೇ 3 ಜನ ಬಿಜೆಪಿ ಶಾಸಕರಿಗೆ ಅನುದಾನ ಮಂಜೂರು ಮಾಡಿದ್ದೇನೆ ಎಂದು ಜಮೀರ್ ಅಹಮದ್ ಅವರು ತಿಳಿಸಿದರು. ಶಾದಿ ಮಹಲ್ಗಳಿಗೆ ಆಯಾ ವಿಧಾನಸಭಾ ಕ್ಷೇತ್ರದ ಶಾಸಕರ ಶಿಫಾರಸಿನ ಮೇರೆಗೆ ವಿಡಿಪಿ ಯೋಜನೆಯಡಿ ಬೇಡಿಕೆ ಸಲ್ಲಿಸಿದ ಶಾಸಕರಿಗೆ ಸರ್ಕಾರದಿಂದ ಶಿಫಾರಸು ಪತ್ರ ಬಂದಿದೆ. ಜೊತೆಗೆ ಅನುದಾನವೂ ಸಹ ಖಾತೆಗೆ ಜಮೆಯಾಗಿದೆ. ಈ ಕುರಿತು ಪತ್ರಿಕೆಗಳಲ್ಲೂ ಪ್ರಕಟವಾಗಿದೆ. ತಮ್ಮಲ್ಲಿ ದಾಖಲೆಗಳಿದ್ದರೆ ಪತ್ರಿಕೆಗಳಲ್ಲಿ ಬಂದ ಮರುದಿನವೇ ಇದು ಸುಳ್ಳು ಎಂದು ಹೇಳಿಕೆ ನೀಡಬೇಕಾಗಿತ್ತು. ತಮ್ಮಲ್ಲಿ ದಾಖಲೆಗಳಿಲ್ಲದಿದ್ದರಿಂದ ತಿಂಗಳ ನಂತರ ಸಚಿವರ ಮೇಲೆ ಒತ್ತಡ ಹಾಕಿ ತಮ್ಮ ಶಿಫಾರಸು ಮೇರೆಗೆ ಅನುದಾನ ಮಂಜೂರಾಗಿದೆ ಎಂದು ತಿದ್ದುಪಡಿ ಆದೇಶ ತಂದು ಮಾಧ್ಯಮ ಹೇಳಿಕೆ ನೀಡುವ ಮಾಜಿ ಶಾಸಕ ಹಸನ್ ಸಾಬ್ರ ನಡೆ ಹಾಸ್ಯಾಸ್ಪದವಾಗಿದೆ. ತಮ್ಮ ಹಾಗೆ ಅಲ್ಪಸಂಖ್ಯಾತರಲ್ಲಿ ಒಡಕು ಮೂಡಿಸುವ ಕಾರ್ಯವೂ ನಾನು ಮಾಡುವುದಿಲ್ಲ. ಎಲ್ಲರಲ್ಲೂ ಭ್ರಾತೃತ್ವ ಬೆಸೆಯುವ ಮನೋಭಾವ ನನ್ನದು ಎಂದರು. ಹಸನ್ ಸಾಬ್ರಲ್ಲಿ ಮಾಹಿತಿ ಕೊರತೆ ಇದೆ. ತಮ್ಮದೇ ಪಕ್ಷದ ಹಿರಿಯ ಮಾಜಿ ಶಾಸಕ ಅಮರೇಗೌಡ ಪಾಟೀಲರಿಂದ ಅಥವಾ ಪಕ್ಕದ ತಮ್ಮ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಂದಲಾದರೂ ಮಾಹಿತಿ ಪಡೆದು ಪತ್ರಿಕೆ ಹೇಳಿಕೆ ನೀಡಬೇಕಾಗಿತ್ತು ಎಂದು ಕುಟುಕಿದ ದೊಡ್ಡನಗೌಡ ಅವರು, ತಿದ್ದುಪಡಿ ಆದೇಶ ಮುಂದಿಟ್ಟುಕೊಂಡು ಅಧಿಕಾರಿಗಳ ಮೇಲೆ ಸರ್ಕಾರಕ್ಕೆ ಹಕ್ಕುಚ್ಯುತಿ ಮಂಡಿಸುತ್ತೇನೆ ಎಂದು ಜಮೀರ್ ಅಹಮದ್ ಅವರಿಗೆ ಹೇಳಿದಾಗ ಅವರು ಹಸನ್ ಸಾಬ್ ದೋಟಿಹಾಳರ ಮೇಲಿಂದ ಮೇಲೆ ಒತ್ತಡದ ಹಿನ್ನೆಲೆ ಅಧಿಕಾರಿಗಳಿಂದ ಆದೇಶ ತಿದ್ದುಪಡಿಯಾಗಿದೆ. ಅವರ ಮೇಲೆ ಹಕ್ಕುಚ್ಯುತಿ ಮಂಡಿಸಿದರೆ ನೌಕರಿ ಸಮಸ್ಯೆಯಾಗುತ್ತದೆ. ಅವರೇ ಖುದ್ದು ಹೇಳಿದರು. ಹಾಗಾಗಿ ಅಧಿಕಾರಿಗಳ ನೌಕರಿ ಹಿತದೃಷ್ಟಿಯಿಂದ ಸುಮ್ಮನಾಗಿದ್ದೆ. ಯಾವುದೇ ಪತ್ರಿಕೆ ಹೇಳಿಕೆ ಕೊಟ್ಟಿರಲಿಲ್ಲ.
ಆದರೆ ದೊಡ್ಡ ಬುದ್ಧಿವಂತರಂತೆ ಬಿಂಬಿಸಿಕೊಳ್ಳುವ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ತಮ್ಮ ಸಮುದಾಯದ ಮೇಲೆ ಶಹಬಾಷ್ಗಿರಿ ಗಿಟ್ಟಿಸಿಕೊಳ್ಳಲು ರಂಜಾನ್ ಹಬ್ಬದ ಈದ್ಗಾ ಪ್ರಾರ್ಥನೆ ವೇಳೆ ಕುಷ್ಟಗಿ ದೋಟಿಹಾಳ್ ಶಾದಿ ಮಹಲ್ಗಳಿಗೆ ಅನುದಾನ ತಾವೇ ಬಿಡುಗಡೆ ಮಾಡಿಸಿದ್ದು ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಬಳಿಕವಷ್ಟೇ ತಮ್ಮ ಮುಸ್ಲಿಂ ಸಮುದಾಯದ ಹಿರಿಯರು ಹಾಗೂ ಬೆಂಬಲಿಗರ ಒತ್ತಾಯದ ಮೇರೆಗೆ ಅನುದಾನ ಶಿಫಾರಸು ಕುರಿತು ವಾಸ್ತವ ಸ್ಥಿತಿಯನ್ನು ಮಾಧ್ಯಮಗಳಿಗೆ ತಿಳಿಸಬೇಕಾಯಿತು. ಆದಾಗ್ಯೂ ಹಸನ್ ಸಾಬರು ಮುಂದುವರೆದು ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುತ್ತಾ ಹಗುರವಾಗಿ ತಮ್ಮ ವಿರುದ್ಧ ಹೇಳಿಕೆ ನೀಡಿ ಆಪಾದನೆ ಮಾಡಿದ್ದಾರೆ. ಹೀಗೆ ಮುಂದುವರೆದರೆ ನಾನು ಬೇರೆ ರೀತಿಯ ಪದಗಳನ್ನು ಬಳಸಿಯೇ ತಕ್ಕ ಹೇಳಿಕೆಯನ್ನು ನೀಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಬಿಜೆಪಿ ಮಂಡಲ ಅಧ್ಯಕ್ಷ ಮಹಂತೇಶ್ ಬಾದಾಮಿ, ಮುಖಂಡರಾದ ವಕೀಲ್ ಫಕೀರಪ್ಪ ಚಳಗೇರಿ, ಹಾಲುಮತ ಸಮಾಜದ ಅಧ್ಯಕ್ಷ ಮಲ್ಲಣ್ಣ ಪಲ್ಯದ್, ಅಲ್ಪಸಂಖ್ಯಾತ ಸಮುದಾಯದ ಪ್ರಮುಖರಾದ ಅಮೀನುದ್ದೀನ್ ಮುಲ್ಲಾ, ಲಾಡ್ ಸಾಬ್ ಕೊಳ್ಳಿ, ಆಲಂ ಪಾಷಾ ಇನ್ನಿತರರು ಹಾಜರಿದ್ದರು.
ಸರ್, ನಾನೇನು ಮಂಗಳವಾರ ದಿವಸ ಪತ್ರಿಕಾ ಮಾಧ್ಯಮಗಳ ಮೂಲಕ ಅಲ್ಪಸಂಖ್ಯಾತರ ಇಲಾಖೆಗೆ ಬಂದಿರತಕ್ಕಂಥ ಅನುದಾನ ಯಾವುದಕ್ಕೆ ಶಾದಿ ಮಹಲ್ಗಳಿಗೆ ಬಂದಿರತಕ್ಕಂಥದ್ದನ್ನು ಅದನ್ನು ತಿದ್ದುಪಡಿ ಮಾಡಿದ ಬಗ್ಗೆ ನಾನು ಹೇಳಿದ್ದೆ. ಅದಕ್ಕೆ ಮೊನ್ನೆ ಮಾಜಿ ಶಾಸಕರು, ಕಾಡಾ ಅಧ್ಯಕ್ಷರು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ? ಒಬ್ಬ ಶಾಸಕ ಜನರ ತನ್ನ ಮಾಡ್ಯಾರ, ನನ್ನ ಮಾಡ್ಯಾರ ಶಾಸಕ ತಾನು ನೋಡ್ಬೇಕಾಗಿತ್ತು ಆದೇಶನ, ಸರ್ಕಾರದಾಗ ಕೇಳಬೇಕಾಗಿತ್ತು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಒಂದು ನಿಮಿಷ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಜನ ನನ್ನ ಶಾಸಕರು ಮಾಡಿದ್ದಾರೆ. 3 ಬಾರಿ ಈ ಕ್ಷೇತ್ರದ ಜನ ನನ್ನ ಶಾಸಕರು ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಆಯ್ಕೆ ಮಾಡಿದ್ದಾರೆ. ಪೂಜ್ಯ ನನ್ನ ತಂದೆಯವ್ರನ್ನ 2 ಬಾರಿ ಮಾಡಿದ್ದಾರೆ. ಒಟ್ಟು ನನ್ನ ಮಧ್ಯೆ 5 ಬಾರಿ ಶಾಸಕರು ಮಾಡಿರ್ತಕ್ಕಂಥ ಕ್ಷೇತ್ರದ ಜನರ ಋಣ ನಾನು ತೀರ್ಸೋದಕ್ಕೆ ಯಾವತ್ತೂ ಕೂಡ ಆಗೋದಿಲ್ಲ. ನಾನು ಇದನ್ನೇನು ಸರ್ಕಾರದಲ್ಲಿ ಪ್ರಶ್ನೆ ಮಾಡಿಲ್ಲ ಅಂತಿಲ್ಲ. ಹೋಗಿ ಮಾನ್ಯ ಅಧಿಕಾರಿಗಳನ್ನು ನಿಮ್ಮ ಫೋಟೋ ಸಮೇತ ತಂದಿದ್ದೀನಿ ನಾನು, ಮಾತನ್ನ ಎಲ್ಲ ಫೋಟೋಸ್ ಎಲ್ಲ ಅದು ಭೇಟಿ ಆಗಿಲ್ಲ ಅಂತಕ್ಕಂಥದ್ದನ್ನು ಹೇಳಿದಾರೆ. ಹೋಗಿ ಭೇಟಿನೇ ಆಗಿಲ್ಲ ದೊಡ್ಡಗೌಡ ಅವ್ರನ್ನ, ಬರೀ ಲೆಟ್ರ್ ಕೊಟ್ಬಿಟ್ಟೆ ನಾನು. 2024ರಲ್ಲಿ ನಾನು ಲೆಟ್ರ್ ಕೊಟ್ಟ ಮೇಲೆ 3 ಬಾರಿ ಹಣ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ನಿಮ್ಮ ದಾಖಲಾತಿ ಕೊಡ್ತೀನಿ. ಒಂದು ಬಾರಿ ಮಾತ್ರ ಹಣ ಬಿಡುಗಡೆ ಆಗಿದೆ, ಒಂದೇ ಬಾರಿ ನಾನು ಲೆಟ್ರ್ ಕೊಟ್ಟ ಮೇಲೆ. ಮತ್ತೊಮ್ಮೆ ಬಿಡುಗಡೆ, ಎರಡನೇ ಸಲ ಬಿಡುಗಡೆ. ಎರಡನೇ ಸಲ ಯಾವಾಗ ಬಿಡುಗಡೆ ಆಗಿದೆ ಅಂತಂದರೆ ಇಡೀ ರಾಜ್ಯಾದ್ಯಂತ ಒಮ್ಮೆ ಬಿಡುಗಡೆ ಆಗಿದೆ. ಸೊಂಡೂರು ಎಲೆಕ್ಷನ್ ಬಂದ ಮೇಲೆ ಬಳ್ಳಾರಿ ಮತ್ತು ಸೊಂಡೂರಿಗೆ ಮತ್ತೊಂದು ಆದೇಶ ಮಾಡಿದ್ರು ಅಷ್ಟೇ. ಅವ್ನು ಬಿಟ್ಟರೆ ಮತ್ತೆ ಯಾವತ್ತೂ ಆಗಿಲ್ಲ. 2 ಬಾರಿ, ಅದು 2 ಬಾರಿ ಒಂದೇ ಬಾರಿ ಇದನ್ನು ಮಾತ್ರ ಸ್ಪೆಷಲ್ ಅಂತ ಒಂದು ಮಾಡಿದ್ರು ಸರ್. ಇಲ್ಲಿ ಏನೋ ಸರ್ ನಿಮ್ಗೆ ಕೊಡ್ತೀನಿ ಅಲ್ಲ ದಾಖಲಾತಿಗಳು, ಅವರೇ ಸಹಿ ಮಾಡಿ ಕೊಟ್ಟಿದ್ದು ಇಲಾಖೆಯಿಂದ. ಯಾಕೆ 3 ಗಂಟೆಗೆ ಇಟ್ಕೊಂಡೆ ಅಂದ್ರೆ ಈ ದಾಖಲಾತಿನ 1 ಗಂಟೆಗೆ ಅವ್ರು ಕೊಡ್ತೀವಿ ಅಂದ್ರೆ ಅದಕ್ಕೋಸ್ಕರ ನಿಮ್ಗೆ 3 ಗಂಟೆಗೆ ಪ್ರೆಸ್ ಮೀಟ್ ಇಟ್ಕೊಂಡೆ.
ಹೋಗಿ ನಾನು ಭಾಳಷ್ಟು ಸಲ ಭೇಟಿಯಾಗಿ ಬಂದಿದ್ದೀನಿ ಅವ್ರನ್ನ. ಯಾರನ್ನ? ಜಮೀರ್ ಅಹಮದ್ ಅವ್ರು. ಯಾಕೆ ಸರ್ ನಾವು BJP ಅಂತ ಕೊಡೋಲ್ರಿ ಇದೇ ಮಾತನ್ನೇ ಕೇಳಿದೆ ನಾನು ಅವ್ರಿಗೆ. ಇಲ್ಲ ಕೊಟ್ಟಿಲ್ಲ ತಡಿ ಕೊಡ್ತೀನಿ ಅಂತೇಳಿ. ಇದು ಕೂಡ 4-5 ಮಂದಿ ನಮ್ಮ BJPರಿಗೆ ಅಷ್ಟೇ ಕೊಟ್ಟಿದ್ದಾರೆ. ಭಾಳ ಸಲ ಹೋದ್ಮೇಲೆ ಕೇಳಿದ ಮೇಲೆ ಅವ್ನು ಭಾಳ ಸಲ ಹೇಳಿದೆ ನಾನು, ಹೋಗಿ ಹೋಗಿ ಕುಂತು ಕುಂತು ಕೇಳಿ ಯಾಕೆ ಇದು ಮಾಡೋಕತ್ತಿಲ್ಲ, ನೀವು ಕೊಡೋಲ್ರಿ ನಮ್ಗೆ. ಅಂದಮೇಲೆ ಅವ್ರು PSR ಕರೆಸಿದ್ದಾರೆ, ಎಲ್ಲರನ್ನೂ ಹೇಳಿದ್ದಾರೆ. ಅವ್ನು ಎಷ್ಟು ಸಲ ನಾನು ಭೇಟಿ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತಕ್ಕಂಥದ್ದು ಕೂಡ ಫೋಟೋ ಸಮೇತ ಅದಾವ. ಆಮೇಲೆ ನಾನು ಯಾಕೆ ನನ್ನ ನೀವು ಈ ರೀತಿ ತಿದ್ದುಪಡಿ ಮಾಡಿದ್ರಿ, ಇದನ್ನು ಅಧಿಕಾರಿಗಳ ಮೇಲೆ ಹಕ್ಕುಚ್ಯುತಿ ಮಾಡ್ಬೇಕಾಗತ್ತ ನಾನು ಅಂತ ಹೇಳಿದೆ ನಾನು. ಆ ಅಧಿಕಾರಿ ಏನು ಹೇಳ್ದ, ಇಲ್ಲ ನೋಡ್ರಿ ಒತ್ತಡ ಬಂತು, ನಂಗೆ ಹಂಗಾಗಿ ಮಾಡಿದ್ದೀನಿ, ದಯವಿಟ್ಟು ನೀವು ಇದನ್ನ ಮಾಡಬೇಡಿ ಸರ್, ಸಾಹೇಬರು ಹೇಳಿದ್ರು ಅಂತ ಅಂದ್ಕೊಳ್ಳಿ. ಸಾಹೇಬ್ರ ಅಂತ ಹೋದ್ರೆ ನನಗೆ ಭಾಳ ಕ್ಲಿಯರಾಗಿ ಹೇಳಿದಾರೆ ಅವರು. ಯಾರು? ಜಮೀರ್ ಅಹಮದ್ ಅವರು. ನನ್ನ ಪಕ್ಕಕ್ಕೆ ಕುಂದಿಸ್ಕೊಂಡು ನೋಡ, ಇದು ಆ್ಯಕ್ಚುಲಿ ಹೇಳ್ಬಾರ್ದು ಅವ್ರು ಮಾತನಾಡಿದವ್ರು ಹೇಳೋರಾದ್ಮೇಲೆ ಅನಿವಾರ್ಯವಾಗಿ ಹೇಳ್ಬೇಕಾಗಿತ್ತು. ಬಂದು ಭಾಳ ಒತ್ತಾಯ ಮಾಡಿ ಅವ್ರ ಹೆಸರು ಬರಕತ್ತೈತೆ, ನೀವು ಹೆಂಗೆ ಇದು ಮಾಡ್ತೀಯ ಅಂತಂದ ಮೇಲೆ ತಿದ್ದುಪಡಿ ಮಾಡಿದ್ದೀನಿ, ದಯವಿಟ್ಟು ಏನು ಹಕ್ಕುಚ್ಯುತಿ ಮಾಡಿದರೆ ಅಧಿಕಾರಿಗಳಿಗೆ ತೊಂದರೆ ಆಗುತ್ತಾ ಬೇಡ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನನಗೆ ಹೇಳಿದರು. ಇವ್ರು ಹೇಳ್ತಾರೆ, ಮೊನ್ನೆ ಏನು ಹೇಳ್ತಾರೆ ನಿಮ್ಮ ಮುಂದೆ, ಇಲ್ಲ ಅಲ್ಲಿ ಕೇಳಬೇಕಾಗಿತ್ತು, ಯಾಕೆ ಕೇಳಿಲ್ಲ ಅಂತಕ್ಕಂಥದ್ದನ್ನು ಅವ್ರು ಹೇಳಿದಾರೆ. ಅಂದ್ರೆ ಇವ್ರಿಗೇನಾಗಬೇಕು, ತಿದ್ದುಪಡಿ ಮಾಡಿಸಿ ಬಂದ್ಬಿಟ್ರಲ್ಲ, ಏನಾರ ಆಯ್ತಪ್ಪ ಅಂದ್ರೆ ಅಧಿಕಾರಿ ಮನೆಗೆ ಹೋದ್ರೆ ಇವ್ರಿಗೇನಾಗಬೇಕಾಗೈತೆ ಹೇಳಿ. ಹೋದ ಅಧಿಕಾರಿ ಹೋಗೈತೆ, ಇವ್ರ ಹೆಸರು ಬಂದ್ಬಿಟ್ಟಿದ್ದಲ್ಲ ತಿದ್ದುಪಡಿ ಆಗಿ ಈಗಾಗಲೇ. ಮತ್ತು ತಿದ್ದುಪಡಿ ಯಾವಾಗ ಆಗಿದೆ ಅಂದ್ರೆ ದುಡ್ಡು ಜಮಾ ಆದಮೇಲೆ ತಿದ್ದುಪಡಿ ಆಗಿದೆ. ಅದು ದುಡ್ಡು ಜಮಾ ಆದಮೇಲೆ ತಿದ್ದುಪಡಿ ಆಗಿದೆ. ನಿಮ್ಮ ದಾಖಲಾತಿ ಎಲ್ಲ ನಿಮ್ಗೆ ಇದನ್ನ ಮಾಡಿಸಿ ಹಾಕ್ತಾರೆ ಅಷ್ಟು ಕೊಡು.
ಸರ್, ಯಾವ ಫಂಡ್ ಸರ್?
ಏನ್ರಿ
ಅನುದಾನ ಯಾವ ಫಂಡ್?
ಭಾಳ ಸ್ಪಷ್ಟವಾಗಿದೆ. ನಿಮಗೆ ಸಮುದಾಯ ಅಲ್ಪಸಂಖ್ಯಾತ ಇಲಾಖೆಯಿಂದಲೇ ಇದಾಗಿರ್ತಕ್ಕಂಥದ್ದು.
ಯಾಕೆಂದ್ರೆ ಯಾವ
ಕೊಡ್ತಾರೆ 2-3 ರೇಟ್ ಅದಾವೆ ಸರ್. ಇದು ಮಾಡೋದಕ್ಕೂ ಕೂಡ ನನಗೆ ಕೊಟ್ಟಿರ್ತಕ್ಕಂಥದ್ದನ್ನು ಹೇಳ್ತೀನಿ.
VDP ಅಂತ ಏನೋ
VDP, S VDP
ಇಡೀ ಅಂದ್ರೆ ಇಡೀ ರಾಜ್ಯದ ಎಲ್ಲ
VDP ಒಳಗೆ ಇವ್ರಿಗೆ ಕೇಳಿಲ್ಲ ಅಂತ ಹೇಳಿದ್ರು.
VDP.
ಅಲ್ಲ, ಅವ್ರು VDP ಒಳಗೆ ಕೇಳ್ಬೇಕಾಗಿತ್ತು, ಇವ್ರಿಗೆ ಯಾವಾಗ ಕೇಳ್ಬೇಕನ್ನೋದು ಗೊತ್ತಾಗಿಲ್ಲ.
ಹ್ಞೂ ಸರ್, VDP ಕೇಳಬೇಕು, ಯಾವ್ದಾರು ಕೇಳಬೇಕು ಅಂತಲ್ಲ, ನಾವು ಕೇಳಿದ ಮೇಲೆ ಅವ್ರು ಯಾವ್ದು ಅನುದಾನ ಇರುತ್ತೆ ಅದ್ರಾಗ ಕೊಡ್ತಾರೆ.
VDP ಒಳಗೆ ಕೇಳಿ
ಏನು ಸರ್?
ಸ್ಪೆಸಿಫಿಕ್ ಆಗಿ ನಾನು VDP ಅಂತ ಕೇಳಿದ್ ನಾನು.
ಹ್ಞೂ VDP ಕೊಡ್ತಕ್ಕಂಥದ್ದು VDP ಒಳಗೆ ಕೊಟ್ಟರೆ ಎಲ್ಲರಿಗೂ ಅವರು.
ಅವಾಗ
ಏನು ರೀ ಸ್ಪೆಸಿಫಿಕ್ಕು ಅದನ್ನ ನೋಡ್ಕೊಂಡು ಅಂತಕ್ಕಂಥದ್ದಲ್ಲ.
ಅದ ಮೊದಲೇ ಹೇಳ್ಬೇಕಲ್ಲ.
ಸರ್, ಈಗ ತಮ್ಮ ಶಿಫಾರಸಿನ ಮೇಲೆ ಕೃಷಿ ವಿಧಾನಸಭೆ ಕ್ಷೇತ್ರ ಕೊರತೆ ಇರೋದಿಲ್ಲ, ರಾಜ್ಯದ ಎಲ್ಲ ಕ್ಷೇತ್ರಗಳು ಶಾಸಕರ ಶಿಫಾರಸು ಮೇರೆಗೆ ಅಂತ ಐತೆ.
ಏನು ರಾಜ್ಯದ ಮಾತೆ. ಹ್ಞೂ
ಅದ್ರೊಳಗೆ ಹಿಡಿತೆ ಅಂತಾನೆ ಐತೆ ಸರ್.
ಹೌದು, VDP ಅಂತ ಐತಿ, VDP ಅಂತಲೇ ಐತಿ ಸ್ವಚ್ಛ ಅದ್ರಲ್ಲಿ.
ಹೌದು. ಈಗ ಅವ್ರು ಏನ್ ಹೇಳ್ತಾರ, ಅವಾಗ ಅದು ಇದ್ದಿಲ್ಲ, ನಾನು ಹೋಗಿ ಅದು ಹೇಳಿ ಮಾಡ್ಸ್ಕೊಂಡ್ಬಂದ್ನಿ ಅಂತಂದು ಅವ್ರು.
ಹ್ಞೂ ಅಲ್ಲ, ಅದನ್ನೇ ಹೇಳಕತ್ತೀನಿ ಸರ್ ನಾನೀಗ. ಅವ್ರು ಹೇಳ್ತಕ್ಕಂಥದ್ದನ್ನ ನಾನು ಹೇಳಕತ್ತೀನಿ ನಿಮ್ಗೆ. ಅವ್ರು ಯಾವ್ದು ಹೇಳಿದ್ರು ಅಂತಕ್ಕಂಥದ್ದನ್ನ ಹೇಳಕತ್ತೀನಿ.
ಯಾಕೆ ಅವ್ರು?
ಶಾಂತಗಿರಿ ಅದನ್ನ ಫೋನ್ ಇಟ್ಬಿಟ್ಟಿದ್ರ ಮೇಲೆ ಇಲ್ಲಿ ಫೋನ್ ಸರ್ ಏನು ಅದು ಅಲ್ಲದೆ ಅವ್ರು ಏನು ಹೇಳಿದ್ದಾರೆ, ಎರಡು ಸಲ ಒಂದೊಂದು 100 ಕೋಟಿ ರೂಪಾಯಿ ಹಣವನ್ನು ಇವ್ರು ಕೊಟ್ಟಿದ್ದಾರೆ KKRDB ಒಳಗಡೆ. ಯಾಕೆ ಕೊಟ್ಟಿಲ್ಲ ಅದಕ್ಕೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಬಹುಶಃ ಅವ್ರಿಗೆ ಮಾಹಿತಿಯ ಕೊರತೆ, ಏನು ಭಾಳ ಆಗೈತಲ್ಲ ಅಧಿಕಾರದಿಂದ ವಂಚಿತರಾಗಿ ಅವರು, ಹಂಗಾಗಿ ಮಾಹಿತಿ ಕೊರತೆ ಇರ್ಬೋದು. ಈ ಹಿಂದೆ ಶರಣಪ್ಪ ವಕೀಲ್ ಸಾಹೇಬ್ರ ಇದ್ದೊತ್ನ್ಯಾಗ ಅದು HKRDB ತೊಗೊಂಡಿದ್ರು ಅದನ್ನು ಅವತ್ತು HKRDB. ನಂತರ ಆದೇಶ ಮಾರ್ಪಾಡಾಗಿದೆ. ಈ ವರ್ಷ ಸಮುದಾಯ ಭವನಗಳಿಗೆ ಮಾತ್ರ ಈ ವರ್ಷ ಕೊಟ್ಟಿದ್ದಾರೆ. ಶಾದಿ ಮಾಲಿಗೆ ಕೊಡೋಕೆ ಬರಲ್ಲ, ಅದ್ರಾಗ ಶಾದಿ ಮಾಲಗಳಿಗೆ ಕೊಡೋಕೆ ಬರೋದಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಅವ್ರ ಪಕ್ಕಕ್ಕೆ ಕುಂತಿರ್ತಕ್ಕಂಥ ಅಧ್ಯಕ್ಷರು ಮೊನ್ನೆ ನೌಕರಿ ಬಿಟ್ಟು ಈಗ ಅಧ್ಯಕ್ಷರಾಗಿದ್ದಾರೆ ಅವರು. ನಾವು ಹೋಗಿ ಕೇಳಿದ್ವಿ, ಅವರು ಆಗಲೇ ನಾವು ಮಾಡಿಬಿಟ್ಟಿನಿ ಅಂತಂದರು MLA ಅನುದಾನ ಇದು ಕೊಡಲಿಲ್ಲ ಅಂತ ಹೇಳಿದಾರಲ್ಲ ಅವ್ರು. ಯಾರು ಐಮನ್ ಸಾಬ್ ಅವರು ಯಾರು ಸಮಾಜ ಅಧ್ಯಕ್ಷರು ಇದಾರಲ್ಲ ಅವರು, ಅಹಮದ್ ಹುಸೇನ್ ಹೇಳಿದಾರಲ್ಲ, ಅವ್ರ ಪಕ್ಕಕ್ಕೆ ಕುಂತ್ಕೊಂಡು ಹೇಳಿದಾರಲ್ಲ,
ಮೊಹಮ್ಮದ್ ಹುಸೇನ್.
ಹೌದು, ಸ್ಪಂದನೆ ಇಲ್ಲ.
ಅವರು ಮಾಡಿಬಿಟ್ಟಿವಿ ಅಂತಂದರು, ಇದು ಮಾಡಲಿಲ್ಲ ಅಂತಕ್ಕಂಥದ್ದನ್ನ ಅವ್ರು ಹೇಳಿದಾರೆ. ಅವ್ರು ಬಂದಿರೋದಂತಲ್ಲಿ ಒಮ್ಮೆ 3-4 ಸಲ ಬಂದಿವಿ ಅಂತೇಳಿ ಬಂದಿಲ್ಲ, ಅವರು ಒಮ್ಮೆ ಬಂದಿದ್ದಾರೆ. ಇವರು ಅವರು ಅವ್ರ ಜೋಡಿ ಇವರು ಅವತ್ತು ಬಂದಿದ್ದಾರೆ. ನಾನು ನೋಡ್ತೀನಿ, ನಾನು ಬರ್ತಾನದ, ನಾನು ಹಾಕ್ತೀನಿ, ಇಲ್ಲಿಕಂದ್ರೆ ಅಲ್ಲಿಂದ ಟ್ರೈ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ ನಾನು. KKRDB ಕೊಡೋಕೆ ಬರೋದಿಲ್ಲ, ಅದು ಕೊಡೋಕ್ಕೆ ಬರೋದಿಲ್ಲ, ಕೊಡೋಕ್ಕೆ ಬರೋದಿಲ್ಲ. ತಮ್ಮ ಫಂಡಿಂದ ಕೊಡ್ಬೋದಾಗಿತ್ತು ಅಂತ ಹೇಳಿದ್ರೆ ನಿಮ್ಗೆ ಅದಕ್ಕೆ ತರಿಸಿದ್ದೀನಿ. 5/10/2024ಕ್ಕೆ ಇದು ಇದಲ್ಲ, ನನ್ನ ಲೆಟ್ರ್ ಇದು ಇದ್ರ ಸೊಂಡ್ರದ್ದಾಗಿದ್ದು. 15/1/2025ಕ್ಕೆ
ಇದು ಒಂದು
25ಕ್ಕೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲೆಟ್ರ್ ಕೊಟ್ಟಿದ್ದೆ. ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ದೋಟ್ಯಾಳ ಗ್ರಾಮದ ಬೇಬಿ ಆಯುಷ ಶಾದಿಮಾಲ್ ಜೀರ್ಣೋದ್ಧಾರಕ್ಕೆ 10 ಲಕ್ಷ ರೂಪಾಯಿ ಕೊಡಿ ಅಂತೇಳಿ. ಏನು ಇದನ್ನು ಕೂಡ ಬರೋದಿಲ್ಲ ಅಂತ ಹೇಳಿದಾರೆ ಅವರು. ಶಾದಿ ಮಾಲಿಗೆ ಇದಕ್ಕೆ ಪ್ರಾವಿಷನ್ ಇಲ್ಲ, ಅವರಿದ್ದಾಗ ಕೊಟ್ಟಿದ್ದಾರೆ ಹಿಂದೆ, ಅವಾಗ ನಾನು ಕೊಟ್ಟಿದ್ದೀನಿ ನನ್ನ ಫಂಡ್ನೊಳಗೆ ಸರ್.
ನೀವು ಯಾವ್ದಾರ ಕೇಳಿದ್ರಿ?
ಹ್ಞೂ ರೀ.
KKRDB
ಅಲ್ಲ ಅಲ್ಲ ಅಲ್ಲ, ಶಾಸಕರ ನಿಧಿ ಒಳಗಡೆ, ಶಾಸಕರ ನಿಧಿ, ಹ್ಞೂ ರೀ, ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಇದನ್ನು ಕೊಡ್ರಿ ಅಂತ ನಾನು ಕೇಳಿದ್ದೀನಿ.
ಶಾಸಕರು, ಸರ್ಕಾರ.
ಅವ್ರು ಬರೋದಿಲ್ಲ ಅಂತ ಇನ್ನೂ ಕ್ಲಾರಿಫಿಕೇಶನ್ ಕೇಳಿದಾರೆ, ಇನ್ನೂ ಇದನ್ನು ಮಾಡಿಲ್ಲ ಇವರು. ನಾನು 3-4 ಸಲ ಅವ್ರಿಗೆ ಕೇಳಿದ್ದೀನಿ, ಅವ್ರು ಕೇಳಿದ್ದಾರೆ. ಅದನ್ನು ಹೇಳಿದವ್ರು ಕೊಟ್ಟಿಲ್ಲ ಅಂತಕ್ಕಂಥದ್ದು. ಮತ್ತೀಗ HKRD KKRD fund ಏನು ಹಾಕ್ತೀವಿ, ಅದು ರಸ್ತೆಗಳಿರ್ಬೋದು, ಶಾಲೆಗಳಿರ್ಬೋದು. ಅಲ್ಲಿ ಒಂದೇ ಜನಾಂಗದ ಜನ ಯಾರು ಓದಲ್ಲ, ಎಲ್ಲ ಜನಾಂಗದ ಜನ ಓದ್ತಾರಲ್ಲ. ಬೇರೆ ಬೇರೆ ಜನಾಂಗ ಕೊಡೋಕ್ಕಾಗುತ್ತೆ, ಬೇರೆ ರೋಡು ಬೇರೆ ಶಾಲೆಗಳನ್ನು.
ಒಂದೇ ಇದ್ರೊಳಗೆ ಕೊಡಬೇಕಲ್ಲ. ಮತ್ತು ಬೇರೆ ಬೇರೆ ಸಮುದಾಯಕ್ಕಂತ ಏನು ಆ ಸಮುದಾಯಕ್ಕೆ ಇಷ್ಟು, ಈ ಸಮುದಾಯಕ್ಕೆ ಅಂತ ಕೊಟ್ಟಿಲ್ಲ. ಅದಕ್ಕೆ ಅದು ಭಾಳ ಸ್ಪಷ್ಟವಾಗಿ ನಾನು ಈಗಾಗಲೇ ಅವ್ರು ಲೆಟ್ರ್ ಕೊಟ್ಟಿದ್ದೀನಿ, 10 ಲಕ್ಷ ರೂಪಾಯಿ ಕೊಡಿ ಅಂತೇಳಿ. ಅವ್ರು ಕ್ಲಾರಿಫಿಕೇಶನ್ ಕೇಳ್ತಾರೆ. ಅದು ಯಾವ್ದು ಹಾಕ್ಬಂದ್ರೆ ಕೊರತೆ ಇದೆ ಅವ್ರಿಗೆ. ಅವ್ರ ಪಾಪ ಗೊತ್ತಿಲ್ಲ ಅಂತಂದ್ರೆ ಲ್ಯಾಂಬ್ರೇಗೌಡರ ಅದ್ರ ಸಾಹೇಬ್ರ ಅದ್ರ ಅವ್ರನ್ನ ಕೇಳ್ಬೋದು, ಇಲ್ಲಿಕ್ಕಂತಂದ್ರೆ ರಾಯರೆಡ್ಡಿ ಅದಾರಲ್ಲ ಅವ್ರನ್ನಾರ ಕೇಳ್ಬೋದು. ಸುಮ್ಮ ಬಂದು ಬರದಲ್ಲಿ ಏನೋ ಮಾತನಾಡ್ತಕ್ಕಂಥದ್ದಲ್ಲ, ಗೊತ್ತಿಲ್ಲ ಅವ್ರಿಗೆ. ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ರಿ. ಯಾಕಂದ್ರೆ ನಂದೇನು ಯಾಸ್ ತಗೋಲ್ಲ, ನಂಗೆ ಗೊತ್ತಿಲ್ಲ ಅಂತಂತಂದ್ರೆ ಶಾಸಕ ಆಗಿರ್ಬೋದು, ಎಷ್ಟೋ ವಿಚಾರಗಳು ನಂಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲ ಅಂದ್ರೆ ಇನ್ನೊಬ್ರಿಗೆ ಗೊತ್ತಿದ್ದರೆ ಕೇಳಿ ತಿಳ್ಕೊಬೇಕು, ತಪ್ಪೇನೈತಾರೆ? ಅದು ಗೊತ್ತಿಲ್ಲ ಮಾತನಾಡ್ತಕ್ಕಂಥದ್ದು ಸಮಂಜಸ ಅಲ್ಲ ಒಂದು. ಎರಡನೇದ್ದು, ಅದನ್ನು ಮೀರಿ ಏನು ಹೇಳಿದ್ದಾರೆ, ಅಲ್ಪಸಂಖ್ಯಾತರು ಕುರಿಗಳು ಅಲ್ಲ. ಅದು ನೀವು ಮತ್ತೆ ಮಾತಾಡಿದಾರೆ ಅದರ ಕುರಿಗಳಲ್ಲ,
ಅಲ್ಪಸಂಖ್ಯಾತ ತೃಪ್ತಿ ಪಡಿಸೋದಿಲ್ಲ.
ಅಲ್ಲ ಕುರಿಗಳಲ್ಲ, ಅವ್ರು ವಿದ್ಯಾವಂತರು ಅಂತ ಹೇಳಿದಾರೆ ಅವರು. ಕುರಿಗಳಲ್ಲ ವಿದ್ಯಾವಂತರು ಅಂತ ಹೇಳಿದಾರೆ ಅವರು. ನಾವೆಲ್ಲ ಅವ್ರು ಕುರಿಗಳಲ್ಲ ವಿದ್ಯಾವಂತರು ಅಲ್ಲ ಅವರು ಅಂತ ನಾವು ಹೇಳಿಲ್ಲ. ನಿಮ್ದು ಬರತ್ತಿಲ್ಲ ಅದು, ನಿಮ್ಮ ಬೇರೆ ಕರೆದ ಇದು ಮಾತಾಡಲ್ಲ ಹೊರತು ಅವ್ರು ಇಲ್ಲ. ಏನು ಅಂದ್ರೆ ಅವರು ಮೂಲ ಉದ್ದೇಶ ಏನು ಅಂತಂತಂದ್ರೆ, ನಾನು ಕೂಡ ಆ ಜನಾಂಗಕ್ಕೆ ಸೇರಿರೋದ್ರಿಂದ ಕುರುಬರು ದಡ್ರು, ನಾವು ಶಾಣ್ಯರ ಅನ್ನೋ ದಿವಸ ಅವ್ರು ಮಾತಾಡಿದ್ದಾರೆ. ನಿನಗೆ ತಾಕತ್ತಿದ್ರೆ ನಿಂಗೆ ನೇರವಾಗಿ ಹೇಳಿ, ಕುರುಬರು ಭಾಳ ದಡ್ರದಿರಿ ನೀವು ಅಂತೇಳಿ. ಅದನ್ನ ಯಾಕೆ ಮುಚ್ಚಿ ಹೇಳ್ತೀರಿ? ಯಾಕಂದ್ರೆ ನೀವು ಪಾಪ ಮರ್ತಿರ್ಬೋದು ಇಂದ. ನೀವು ಕೂಡ ಶಾಸಕರಾಗಿ ಈ ಜನ ಯಾವುದೇ ಒಬ್ಬ ಶಾಸಕ ಒಂದು ಜನಾಂಗದಿಂದ ಶಾಸಕ ಆಗೋದಿಲ್ಲ, ಯಾರು ಕೂಡ ಸರ್ವ ಜನಾಂಗದವರ ಮತದಾರರ ಆಶೀರ್ವಾದ ಪಡೆದ ಶಾಸಕರಾಗ್ತಾರೆ. ನೀನು ಶಾಸಕ ಆಗೋತ್ನೆ ಈ ಸಮುದಾಯದ್ದು ಕೂಡ ಪಾತ್ರ ಇದೆ ಅದ್ರಾಗ ಸ್ವಲ್ಪ ಇರ್ಬೋದು, ನೀವು ಮರ್ತಿರ್ಬೋದು ಈಗ. ಆದ್ರೆ
ಯಾವ ಸಮುದಾಯ?
ಕುರುಬ ಸಮುದಾಯದ್ದು ಕೂಡ ಪಾತ್ರ ಇದೆ, ಕುರಿಗಳಲ್ಲ ಅಂತ ಹೇಳಿದಾರೆ ಇಂಡೈರೆಕ್ಟ್ ಆಗಿ ಅವರು. ಏನು ಸ್ವಲ್ಪ ಎಷ್ಟೆಷ್ಟು ನೀವು ಶಾಸಕರು ಕೂಡ ಪಾತ್ರ ಇರ್ಬೋದು ಅವ್ರ ಜನಾಂಗ, ಈ ಜನಾಂಗದಂತ ನಾ ತಿಳ್ಕೊಂಡಿದ್ದೆ. ನೀವು ತಾಕತ್ತಿದ್ರೆ ನೀವು ಭಾಳ ದಡ್ಡ ನೇರವಾಗಿ ಹೇಳಿ. ಮತ್ತು ಅದೇ ಮುಂದುವರೆದು 2018 ಚುನಾವಣೆ ಬಗ್ಗೆ ತಾವು ಹೇಳಿದಾರೆ ಅವರು, ನಮಗಿದು ಸುಣ್ಣದ ನೀರು ಕುಡಿತಿದ್ರು ಅಂತಂತೆ. ಪಾಪ ಆತ ಹುಚ್ಚದನೋ ದಡ್ಡದನೋ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಮಾತನಾಡಬೇಕಾಗಿತ್ತು. ನಾನು ಚಳಿಗೇರಿ ಸಭೆಯಲ್ಲಿ ದೊತ್ನ್ಯಾಗ ನನಗೆ ನಾನು ಭಾಷಣ ಮಾಡೋಕ್ಕಿಂತ ಮುಂಚೆ ಅವತ್ತು ನನಗೆ ಮಾತು ಬಂದು ಹೇಳಿದರು, ಇಲ್ರಿ ಹಸನ್ ಸಾಹೇಬರು ಇಲ್ಲಿ MLA ಈಗ ಭಯಂಕರ ಸೊಕ್ಕಿ ಬಂದುಬಿಟ್ಟಿದಾನ, ನೀವು ಸ್ವಲ್ಪ ಅದನ್ನು ಜನರು ಸೊಕ್ಕಿ ಬಂದಿದ್ದಾನ ಅಂತಕ್ಕಂಥ ಶಬ್ದ ಬಳಸಿದ್ರು ಅಂತೇಳಿ ಬಂದು ನನಗೆ ಹೇಳಿದರು. ನಾನೇನು ಹೇಳಿದ್ದೀನಿ ಭಾಳ ಸ್ಪಷ್ಟ ತಿಳ್ಕೊಂಡಿಲ್ಲ, ಅವತ್ತೂ ಕೂಡ ಹೇಳಿದ್ದೀನಿ ನಾನು, ಅದು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ನಾನು ಸೊಕ್ಕಿ ಬಂದಿದ್ರ ಕ್ಷೇತ್ರದ ಜನ ನನಗೆ ನೀರು ಕುಡಿಸ್ತಾರೆ, ಇನ್ನೊಬ್ರು ಬಂದ್ರೆ ಇನ್ನೊಬ್ರಿಗೆ ಕುಡಿಸ್ತಾರೆ. ನನ್ನ ಹೆಸರು ಹೇಳಿಲ್ಲ ಯಾರ್ದು.
ಇನ್ನೊಬ್ರು ಬಂದು ಇನ್ನೊಬ್ರು ಕುಡಿಸ್ತಾರೆ ನೀರನ್ನ. ಜನರಿಗೆ ಅದು ಶಕ್ತಿ ಐತೆ ಅಂತ ಹೇಳಿದ್ದೀನಿ ನಾನು. ಅದನ್ನು ನಾನು ಹಿಂದಲ್ದು ಮುಂದಲ್ದು ಮಾತಾಡಿದ ಕಟ್ ಮಾಡಿ ಬರೇ ಇದನ್ನಷ್ಟ ಹಾಕಿ ಮಾಡಿದರು. ಮತ್ತು ಅದನ್ನ ಏನು ಹೇಳಿದ್ರಿ, ಆ ಸಮುದಾಯದ ಮೇಲೆ ಇದನ್ನು ಕೂಡಿಸಿದ್ರು. ಏನಂತೇಳಿ, ಸೋತ ನಮ್ಗೆ ಇಡೀ ನಮ್ಮ ಸಮುದಾಯದವರು ಇಡೀ ಖುಷಿ ತುಂಬ ಸುಣ್ಣ ನೀರು ಉಗ್ಗಿದ್ರು ಅಂತೇಳಿ. ಪಾಪ ಅವ್ರ ಸಮುದಾಯದವ್ರು ಯಾರೂ ಉಗ್ಗಿಲ್ಲ, ಅವ್ರ ಸಮುದಾಯದವ್ರು ಯಾರೂ ಬಂದಿಲ್ಲ. ನಿನ್ನ ಮಗ ಮತ್ತು ನಿನ್ನ ಮಗನ ಚೇಲಗಳು 4 ಮಂದಿ ಮಾತ್ರ ಮಾಡಿದ್ದಾರೆ ಇದಷ್ಟೇ. ಯಾಕಂದ್ರೆ ನೀವು ಅಂಬರೇಗೌಡ 2013ರಾಗ ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರಿ ಅಂತೇಳಿ ನೀವು ಕಾಂಗ್ರೆಸ್ನವರಿಗೆ ದೂರು ಕೊಟ್ಟಿದ್ರು, ಅದನ್ನು ನೀವು ಮುಚ್ಕೋಬೇಕಾಗಿತ್ತು. 2013ರಾಗ ನೀವೇನು ಇದು ಮಾಡಿದ್ರಿ, ಯಾಕಂದ್ರೆ ಇವತ್ತು ಏನು ಪೊಸಿಷನ್ ಐತೆ, ಅವತ್ತು ನಿಮ್ಗೆ 2013ರಾಗ ಇದೇ ಸರ್ಕಾರ ಇತ್ತು, ನಿಮ್ಗೆ ಈ ಪೊಸಿಷನ್ ಇರಲಿಲ್ಲ ನಿಮ್ಗೆ ಅವತ್ತು. ಅವ್ರು ಮೆಚ್ಚಿಸ್ಬೇಕಾಗಿತ್ತು, ನೀವು ಇಬ್ಬರು ತಂದೆ ಮಗ ಕೂಡಿ ಕಾಂಗ್ರೆಸ್ನವ್ರು ಮೆಚ್ಚಿಸ್ಬೇಕಾಗಿತ್ತು. ಅದಕ್ಕೆ ನನ್ನ ಮೇಲೆ ಆ ರೀತಿ ಮಾಡಿದ್ರಿ ನೀವು. ನಾನು ಯಾವತ್ತೂ ಅದನ್ನ ಅಂಥ ಮಾತನ್ನು ಮಾತಾಡಲ್ಲ. ಅದಕ್ಕೆ ಅವ್ರು ಹೇಳಲ್ಲ ದಡ್ಡದನೋ ಶಾಣೆದ ಅಂತ ಕೇಳೋದು. ಅದಕ್ಕೆ ನಾನು ಹೇಳಕತ್ತೀನಿ, ಹಸನ್ ಸಾಬ್ ಹುಚ್ಚದನೋ ಏನು ಮಬ್ಬದನೋ ನಂಗೆ ಗೊತ್ತಿಲ್ಲ, ನಾನು ಸುಳ್ಳು ಹೇಳ್ತಾನ ಅಂತಕ್ಕಂಥದ್ದನ್ನು ಹೇಳಿದಾರೆ ಅವರು. ನನ್ನ ಪ್ರೀತಿಯಿಂದ ಎಲ್ಲರ ಹೆಗಲ ಮೇಲೆ ಕೈ ಹಾಕ್ತೀನಿ, ಆತನಿಗಂತೆ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ಬೇರೆ ಕಡೆ ಬಟ್ಟು ಚುಚ್ಚುಗಿಲ್ಲ ನಾನು. ಅದನ್ನ ಹೇಳೋದು ಬೇರೆ ಶಬ್ದಗಳನ್ನು. ಬಟ್ಟು ಮಾಹಿತಿ ಕೊರತೆ ಇದೆ ಪಾಪ, ಅವ್ರು ಎಲ್ಲ ತಿಳ್ಕೊಂಡು ಬರಲಿ. ಆ ಸ್ಥಾನಮಾನ ಉಳಿಸಿ ಅನ್ನೋದಕ್ಕೆ ಏನು ಬೇಕಾದ್ರೂ ಮಾತಾಡ್ತಕ್ಕಂಥದ್ದಲ್ಲ. ಇವತ್ತು ಜನ ನಿನಗೆ ದಡ್ಡ ಅಂತ, ನಿನಗೆ ಹುಚ್ಚ ಅಂತ, ನನಗನ್ನಲ್ಲ. ಯಾಕಂದ್ರೆ ನೀನು ಮಾತಾಡಕ್ಕಂಥ ಶಬ್ದಗಳಿಗೆ 3 ಬಾರಿ ಈ ಕ್ಷೇತ್ರದ ಜನ ನನ್ನ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ನಾನು ಯಾವತ್ತೂ ರಾಜಕಾರಣದಿಂದ ಒಮ್ಮೆ ಹಾಲಿ ಆಗ್ಬೋದು, ಮಾಜಿ ಆಗ್ಬೋದು, ಆದ್ರೆ ಮೂಲಿ ಹಿಡಿದು ಕುಂತಿಲ್ಲ ನಾನು. ಜನ ನಾನು ಇದು ಬಂತು ಅಂತಂತಂದ್ರೆ ಹೇಳಿದವರು ಜನರು ಇದನ್ನ ಕಾಯಕಸ್ತಾರ ಹಂಗೆ ಹಿಂಗೆ ಅಂತ ಏನು ದನ ಕಾಯವನಲ್ಲ ಅಂತ ಏನು ಹೇಳಿದ್ರಂತ ಹೇಳಿದ್ ಕೇಳಿದ್ ನಾನು. ದನ ಕಾಯವನಲ್ಲ ನಾನಂತ ಏನು ಹೇಳಿದ್ರು. ಜನರು ಬೇಡ ಅದು ದನನ ಕಾಯ್ಬೋದು, ದನ ಕಾಯಕನ ಹಚ್ಬೋದು, ಕುರಿ ಕಾಯಕನ ಹಚ್ಬೋದು, ಬೇಡ ಅಂತ ದಲಾಲ್ ಅಂಗಡಿಗೂ ಕುಂದ್ರಿಸ್ಬೋದು. ಜನರ ತೀರ್ಮಾನ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ. ಯಾಕಂದ್ರೆ ಪಾಪ ಅವ್ರು ಹೇಳಿದ್ರು 20 ವರ್ಷ ನಾನು ಹಿರಿಯ ತಾತನಕ್ಕಿಂತ ಅಂತೇಳಿ. ನಾನು ಇನ್ನೂ ಇದಕ್ಕಿಂತ ಭಾಳಷ್ಟು ಶಬ್ದಗಳನ್ನ ಆ್ಯಕ್ಚುಲಿ ಬಳಸ್ಬೋದು. ಯಾಕಂದ್ರೆ ಒಬ್ಬ ನನ್ನ ತಂದೆ ತಾಯಿ ಭಾಳ ಸಂಸ್ಕೃತಿಯನ್ನು ಕಲಿಸಿದ್ದಾರೆ. ಹಾಗೇ ನನ್ನ ಹಿರಿಯರು, ನನ್ನ ಕ್ಷೇತ್ರದ ಜನ ಒಳ್ಳೆ ರೀತಿಯಿಂದ ಮಾತನಾಡ್ತಕ್ಕಂಥದ್ದನ್ನು ಹೇಳ್ಕೊಟ್ಟಿದ್ದಾರೆ. ಆ ರೀತಿ ಪದ ಬಳಕೆ ಮಾಡ್ತಕ್ಕಂಥದ್ದು ನಂಗೆ ಯಾಕೋ ಸಮಂಜಸ ಕಾಣ್ತಾ ಇಲ್ಲ. ಏನಾದರೂ ಮುಂದೆ ಮತ್ತೆ ರೀತಿ ಮುಂದುವರಿಸಿದರೆ ಏನು ಬೇರೆ ರೀತಿ ಒಳಗೆ ನಾನು ಪ್ರತ್ಯುತ್ತರ ಕೊಡಬೇಕಾಗತ್ತೆ. ನಿಮಗೆಲ್ಲವನ್ನೂ ಕೂಡ ಕೊಡ್ತೀನಿ, ನಾನು ಕಳಿಸ್ತೀನಿ.